Navilu Entertainment ನ ಶುಕ್ರವಾರದ ಸಿನಿಮಾ ಅಪ್ಡೇಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರ ಯಾವ ಹೊಸ ಸಿನಿಮಾ ಬಿಡುಗಡೆಯಾಗಿದೆ, ವೀಕೆಂಡ್ಗೆ ಯಾವ ಸಿನಿಮಾ ಟಿಕೆಟ್ ಬುಕ್ ಮಾಡೋದು ಅಂತ ಯೋಚಿಸ್ತಿದ್ದೀರಾ? ನಿಮ್ಮ ಯೋಚನೆ ಪಕ್ಕಕ್ಕಿಡಿ, ತೆರೆ ಕಂಡ ಸಿನಿಮಾಗಳ ಪಟ್ಟಿ ನೋಡಿ. ಕೆಎ ಸುರೇಶ್ ನಿರ್ಮಾಣದ ವಿಜಯ್ ಪ್ರಸಾದ್ ನಿರ್ದೇಶನದ ತೋತಾಪುರಿ ಭಾಗ ಟು ಚಿತ್ರ ಇದೇ September ಇಪ್ಪತ್ತೆಂಟಕ್ಕೆ ಬಿಡುಗಡೆಯಾಗಿದೆ. ನವರಸನಾಯಕ ಜಗ್ಗೇಶ್, ಡಾಲಿ ಧನಂಜಯ್, ಅದಿತಿ ಪ್ರಭುದೇವ, ಸುಮನ್ ರಂಗನಾಥ್, ದತ್ತಣ್ಣ ಮತ್ತು ವೀಣಾ ಸುಂದರ್ ಅವರು ಇದರ ಪ್ರಮುಖ ಕಲಾವಿದರು. ಶ್ರೀವಾರಿ ಟಾಕೀಸ್ ನಿರ್ಮಾಣ ಮಾಡಿರುವ ಪ್ರೀತಂ ಗುಬ್ಬಿ ನಿರ್ದೇಶನ ಇರುವ ಬಾನದಾರಿಯಲ್ಲಿ ಚಿತ್ರ ತೆರೆಕಂಡಿದೆ. ಗೋಲ್ಡನ್ ಸ್ಟಾರ್ ಗಣೇಶ್, ರುಕ್ಮಿಣಿ ವಸಂತ್, ರೀಷ್ಮಾ ನಾಣಯ್ಯ ಹಾಗೂ ರಂಗಾಯಣ ರಘು ಅವರು ಈ ಚಿತ್ರದ ಮುಖ್ಯ ಪಾತ್ರಗಳಲ್ಲಿದ್ದಾರೆ. ಸಿದ್ಧಾರ್ಥ್ ನಿರ್ಮಾಣದ ಅರುಣ್ ಕುಮಾರ್ ನಿರ್ದೇಶನದ ಚಿಕ್ಕು ಅನ್ನುವ ಚಿತ್ರ ಬಿಡುಗಡೆಯಾಗಿದೆ. ಸಿದ್ಧಾರ್ಥ್, ನಿಮಿಷಾ, ಅಂಜಲಿ ನಾಯರ್ ಹಾಗೂ ಸಹಸ್ರ ಮುಖ್ಯ ಪಾತ್ರಗಳಲ್ಲಿದ್ದಾರೆ. ಇನ್ನು ಚಂದ್ರಕಲಾ, ಮಂಜುನಾಥ್ ನಾಯಕ್, ಅರ್ಜು ರಾಜ್ ಮತ್ತು ತ್ರಿವಿಕ್ರಮ್ ಹಣ ಹೂಡಿರುವ ಆದತ್ ಎಂಪಿ ನಿರ್ದೇಶನ ಮಾಡಿರುವ ಕ್ರಾಂತಿವೀರ ಚಿತ್ರ ಕೂಡ ತೆರೆಕಂಡಿದೆ. ಅಜಿತ್ ಜಯರಾಜ್, Pramod Shetty, ವಿಕ್ಟರಿ ವಾಸು ಹಾಗೂ ಜೋ ಸೈಮನ್ ಇದರ ಪ್ರಮುಖ ಕಲಾವಿದರು. ನೀವು ಮನೆ ಮಂದಿಯ ಜೊತೆ ಈ ಸಿನಿಮಾಗಳನ್ನ ನೋಡಿ ಸಿನಿಮಾ ಹೇಗಿತ್ತು ಅಂತ ನಮಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ನಿಮ್ಮ ವೀಕೆಂಡ್ ಮಜವಾಗಿರ್ಲಿ.